ಲಕ್ಕುಂಡಿಯಲ್ಲಿ ಪಂಚದೇವಾಲಯ, ಪಂಚಬಾವಿಗಳ ಅನಾವರಣ. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಐತಿಹಾಸಿಕ ಪಂಚ ದೇವಾಲಯ ಹಾಗೂ ಪಂಚಬಾವಿಗಳ ಅನಾವರಣ ಕಾರ್ಯಕ್ರಮ ನಡೆಯಿತು. ಉತ್ಖನನ ಸ್ಥಳವನ್ನ ಸಚಿವ ಕೆಎಚ್ ಪಾಟೀಲ್ ವೀಕ್ಷಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕ ಸಿಸಿ ಪಾಟೀಲ್ ಹಾಗೂ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರು ಉಪಸ್ಥಿತರಿದ್ದರು. ಸುಮಾರು ಹತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಪಂಚಬಾವಿ ಹಾಗೂ ಪಂಚದೇವಾಲಯಗಳ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗಿದೆ. ಚೆಬ್ಬರಬಾವಿ, ಸಿದ್ದರಬಾವಿ, ವಿದ್ಯಾಶಂಕರಲಿಂಗ ದೇವಸ್ಥಾನ, ಸೋಮನಕಟ್ಟೆ ಈಶ್ವರ ದೇವಸ್ಥಾನ, ಕಪ್ಪಚರ ಮಠ, ಫಕೀರಸ್ವಾಮಿ ಮಠದ ಬಾವಿ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ.
ಹಿಂದಕ್ಕೆ ಬರ್ರಿ ಒಟ್ಟ. ಎಲ್ಲಾರು ಎಲ್ಲಾರು ಹಿಂದಕ್ಕೆ ಬರ್ರಿ.
ಲಿಂಗು ಇತ್ತಲ್ಲ, ಲಿಂಗು ಇತ್ತಲ್ಲ, ಒಂಚೂರು ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಹೋದ್ರ ನಮ್ಗೆ ಹೆಂಗ್ ಸಿಗುತ್ತೆ ಫೋಟೋ?